जय मंगल जय नम सद्गुरु वीरलिंग्वर महाराज की श्री महलिंग्वर महाराज की भीमांबिका देवी माता की सकल साधु संत महाराज की जय दौर महाराज की ಇದುವರೆಗೆ ಶ್ರೀ ಕ್ಷೇತ್ರ ಹುಲಜಂತಿಯ ಪರಮ ಪೂಜ್ಯ ಜಕ್ಕರಾಯ ಒಡೆಯರು ಎಂಥ ಆಶೀರ್ವಾದ ಮಾಡಿದ್ರು ನೋಡ್ರಿ ನಾವು ಯಾವತ್ತೂ ಅವರು ಉಪದೇಶ ಮಾಡಿದರು ಅವರು ಹೇಳಿದ್ದ ಕತೆ ನಿಜಕ್ಕೂ ಸತ್ಯ ಅದು ನಾನು ಹದಿನೆಂಟು ಹತ್ತೊಂಬತ್ತು ವರ್ಷಗಳ ಹಿಂದೆ ಮರಿಚಿಕ್ಲಿಕ್ಕಿ ಗ್ರಾಮಕ್ಕೆ ಒಂದು ತಿಂಗಳ ಅದೇನೀಗಲ್ಲಿ ಮಹಾಲಿಂಗರಾಯರ ದೇವಸ್ಥಾನ ನಿರ್ಮಾಣ ಆಗ್ಯದ ಇಲ್ರಿ ಅದ ಜಾಗನಾಗ ಅವನ ಗುಡಿ ಮುಂದನ ಒಂದು ತಿಂಗಳು ನಾನು ಪುರಾಣ ನಡೆಸ್ಕೊಂಡು ಬಂದೆ ಆಗಲೇ ಕೇಳಿದ ವಿಷಯ ಇಂದು ಪೂಜ್ಯರು ನಮ್ಮನ್ನು ಮರಳಿ ಮತ್ತೆ ತರ್ಷಿ ತರ್ಕಿಸ್ಕೊಟ್ರು ಯಾಕಂದರೆ ಅಂತಹ ಪವಿತ್ರತಾನ ದೇವಸ್ಥಾನ ಮಠಗಳು ಆಗಲಿಕ್ಕೆ ಭಕ್ತರೇ ಕಾರಣ ಅನ್ನುವಂಥ ಮಾತನ್ನು ಪೂಜ್ಯರು ತಮ್ಮನ್ನೆಲ್ಲ ಬಹಳ ಸುಂದರವಾಗಿರುವಂಥ ಅಪ್ಪ ಮಹಾಲಿಂಗರಾಯ ಶಿವನಿಗೆ ಸಹಿತ ಮೀರಿಸಿದ ಅವರು ಬಾಯಿಲೆ ಒಂದು ಸಲ ಶಬ್ದ ಹೊರಗೆ ಬಿತ್ತು ಅಂತಂದರೆ ಅದು ಯಾರಿಂದಲೂ ಕೂಡ ಸುಳ್ಳು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದು ಹಿಂದಿ ಒಳಗೊಂದು ಮಾತು ಬರುತ್ತದೆ ಬ್ರಹ್ಮಕಾಲೇಕ ಸಾಧು ಕಾಮೇಕ ಅವರು ಮನಿಯೊಳಗ ಇದ್ದನ ಸಾಧು ಆದರು ಮನಿಯೊಳಗಿದ್ಕೊಂಡ ಯೋಗಿ ಆದರು ಎಷ್ಟು ಚಲೋ ಮಾತು ಹೇಳಿದ್ರು ಈ ಕುರಿಗಳ ಯಾವುವು ಅನ್ನೋದ್ರ ಬಗ್ಗೆ ಕೇಳ ಕೇಳ್ಕೊಂಡಿದ್ರಲ್ಲ ಧರ್ಮ ಅನ್ನುವ ಕುರಿಯನ್ನು ಕಾಯ್ದರೆ ಅಂತ ಎಂತಹ ತಮ್ಮ ದೇಹಕ್ಕೆ ಹಚ್ಚಿಕೊಂಡು ಹೇಳಿದ್ರ ಮಾಳಿಂಗರಾಯರು ಹೊರಗಿಲ್ಲ ಆತ ನಮ್ಮ ಒಳಗೆ ಅದಾನ ಕುರಿಗಳೆಲ್ಲ ನಮ್ಮೊಳಗೆ ಅದಾವ ಇಲ್ಲಿ ತನಕ ನಾವೆಲ್ಲ ಬನ್ನಿಗೆ ಸಾವಿರ ಕುರಿಗಳನ್ನು ಅಪ್ಪ ಮಹಾಲಿಂಗರಾಯ ರಕ್ಷಣೆ ಮಾಡಿದಾನ ಕೇಳಿದೀವಿ ಭಾಳ ಸಲ ಆದರೆ ಬಣ್ಣಿಗೆ ಸಾವಿರ ಕುರಿಗಳಂದರೆ ಎಂಥವು ಅನ್ನೋದ್ರ ಬಗ್ಗೆ ನಮಗೊಂದಿಷ್ಟು ದುಗುಡಿತ್ತದ್ದು ಅಂದರೆ ಒಟ್ಟಾರೆ ಏಳ ಥರದ ಬಣ್ಣಿನ ಕುರಿಗಳನ್ನು ಕಾಯ್ತಿದ್ರಂತ ನಮಗೆ ಒಂದು ಸಾವಿರ ಕುರಿ ಕಾಯೋದಾಗಲ್ಲ ಅದನ್ನು ಕಾಯ್ಕೋತನ ಗುರುವಿನ ಪ್ರತ್ಯಕ್ಷ ಮಾಡಿಕೊಂಡ ಗುರುವಿನನ್ನು ಒಲಿಸ್ಕೊಂಡ ಎಷ್ಟೋ ಸಾಧು ಸತ್ಪುರುಷರು ಬೆಟ್ಟವನ್ನು ಹತ್ತಿ ಗಂಡ ಹೆಂಡತಿ ಮಕ್ಕಳನ್ನು ತೊರೆದು ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷದ ಪರ್ಯಂತರವಾಗಿ ತಪಸ್ಸನ್ನು ಆಚರಣೆ ಮಾಡಿಕೊಂಡು ಒಂದೊಂದು ಸಲ ಲಂಗೋಟಿಯನ್ನು ಸೈಲ್ ಮಾಡಿಕೊಂಡ ಲಕ್ಷದಾಗಿರಲಿ ಆದರೆ ಮನಿಯೋಳಿದುಕೊಂಡೇ ಮಹಾದೇವನನ್ನು ಕಂಡವರು ಮನೆಯೊಳಗಿದ್ದುಕೊಂಡೆ ಗುರುವಿನನ್ನು ಕಂಡವರು ಮನೆಯೊಳಗೆದ್ದುಕೊಂಡ ಸಕಲನ್ನೆಲ್ಲ ಪಡ್ಕೊಂಡವರು ಅಪ್ಪ ಮಹಾಲಿಂಗರಾಯರು ಅಂಥ ಪವಿತ್ರವಾಗಿರತಕ್ಕಂಥ ಚರಿತ್ರೆಯನ್ನು ತಮ್ಮ ಸುಸ್ವಾರ ಕಂಠದಿಂದ ದಿವ್ಯವಾಣಿಯಿಂದ ಪೂಜ್ಯ ಜಕ್ರಾಯಮೂರ್ತಿಯವರು ನಿಜಕ್ಕೂ ಅವ್ರು ಹೇಳೋದು ಸತಿ ಈಗ ನಾನು ನೋಡ ಪ್ರತ್ಯಕ್ಷ ನೋಡಿದ್ದೀನಿ ನಾನು ಕೊಡುವಕ್ಲಿಗರಿಗೇ ಪೂಜೆ ಇದೆ ಅಲ್ಲಿ ನಮ್ಮೆಲ್ಲ ಹಾಲು ಮತ್ತು ಸಮುದಾಯ ಇದ್ದರೂ ಕೂಡ ನಮ್ಮವ್ರು ಯಾರೂ ಆ ಗದಗಿಗೆ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅವರೇ ಪೂಜೆ ಮಾಡ್ತಾರೆ ನಿಜಕ್ಕೂ ಹತ್ತಾರು ತಲೆಮಾರಗಳ ಪರ್ಯಂತ ಅವರ ಮನೆಯೊಳಗೆ ಒಂದ ದೀಪ ಬೆಳಗ್ತಾ ಇದೆ ಅವ್ರ ವಾಣಿ ಎಂಥದ್ದು ಅಂತ ಭಾಳ ಅಮೃತದ ರತ್ನ ವಜ್ರದಂಥ ನುಡಿಗಳನ್ನು ಹೇಳಿ ಆಶೀರ್ವದಿಸಿದ ಪೂಜೆಯರಿಗೆ ಗ್ರಾಮದ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಶರಣಾರ್ಚಿಗಳನ್ನು ಹೇಳಿ ಸಮಯ ಆಗ್ತಾ ಬಂದಿದೆ ಭೀಮಾಂಬಕ ತಾಯಿ ಪುರಾಣವನ್ನು ಮತ್ತೆ ನಾಳೆ ನೋಡೋಣ ಪೂಜ್ಯರಾಗಮಿಸಿ ಅಪ್ಪ ಮಹಾಲಿಂಗರಾಯನ ವಿಶೇಷವಾದಂಥ ನನಗೂ ಸಂತೋಷ ಆಯಿತು ಎರಡು ವಿಷಯ ಮೂರು ತಿಂಗಳಲ್ಲಿ ಮಳೆಯನ್ನು ಕರೆದಿದ್ದು ಶಿವನಿಗೆ ಸಹಿತ ಅದನ್ನು ತಪ್ಸೋಕ್ಕಾಗಲಿಲ್ಲ ಅಂದರೆ ಇದರ ಅರ್ಥ ಏನೋತಿ ಕೇಳಿದರೆ ಯಾರು ಸರಳಿರುತ್ತಾರೆ ಯಾರು ಮನುಷ್ಯನಿಗೆ ಹೇಳಿದ್ರಲ್ಲ ಮನುಷ್ಯನಾಗಿದ್ದಿದ್ದೆಲ್ಲ ಮೊದಲು ಸುಟ್ಟು ಹಾಕಿರಿ ತೆಗೆದು ಹಾಕ್ರಿ ಅವಕ್ಕೂನೆಲ್ಲ ನಾಶ ಮಾಡ್ರಿ ಅಂತ ಅವನ್ನೆಲ್ಲ ಯಾರ ನಾಶ ಮಾಡ್ತಿರ್ತಾರೆ ಅಂಥವರಿಗೆ ದೇವರಿಗೆ ಸಹಿತ ಏನು ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ಪ್ರಮಾಣ ಬೇಕಾಗಿತ್ತು ಅಂದರೆ ಅಪ್ಪ ಮಹಾಲಿಂಗರಾಯನ ಚರಿತ್ರೆ ನಾವು ಓದಬೇಕು ಸದಾ ಜೀವನದಲ್ಲಿ ಅಂಥ ಅಮೃತದ ದಿವ್ಯವಾಣಿಯನ್ನು ಪೂಜ್ಯರು ನಮಗೆಲ್ಲ ಹೇಳಿದರು ಅವರು ಮತ್ತೆ ಮತ್ತೆ ನಮ್ಮ ಗ್ರಾಮಕ್ಕೆ ಬರಲಿ ನಿಜಕ್ಕೂ ನನಗೆ ಆಶ್ಚರ್ಯನಿಸ್ತು ಇನ್ನೇನು ಜಾತ್ರೆ ನಾಲ್ಕು ದಿವಸ ಉಳಿದೈತಿ ಅವರು ಜಾತ್ರೆಗೆ ಬರತಕ್ಕಂಥ ಭಕ್ತಾದಿಗಳಿಗೆ ಏನಾದರೂ ಸಹಕಾರವನ್ನು ದಾಸೋಹವನ್ನು ಮಾಡುವಂಥ ಹಗಲರಾತ್ರಿಗಳ ಬಿಡುವಿಲ್ಲದೆ ಕೆಲಸ ಇದೆ ಅವರಿಗೆ ಹಾಗೆ ಬಂದರೂ ಅವಕಾಶ ಮಾಡಿಕೊಂಡು ಅಂತ ನಾನು ಆಗಲೇ ನೋಡಿದಾಗ ನನ್ಕೊಂಡೆ ಆದರೂ ಪೂಜ್ಯರು ನಿಮ್ಮ ಕರೆಗೆ ನಿಮ್ಮ ಶ್ರದ್ಧೆಗೆ ಅವರು ಬಂದಿದ್ದಾರೆ ಅವರು ಮುಂದಿನ ಕಾರ್ಯಕ್ರಮ ಏನಿದೆಯೋ ಅದಕ್ಕೆ ತಾವೆಲ್ಲರೂ ಸಹಾಯ ಸಹಕಾರವನ್ನು ಕೊಟ್ಟು ಹುಲಜಂತಿ ಮಠದಲ್ಲಿ ಮುಂಡಾಸದ ದೀಪಾವಳಿ ಜಾತ್ರೆಗೆ ಆಗಲಿ ಹೇಳಿದರು ಅವರು ಮಾಲಿಂಗರಾಯಪ್ಪ ಅವರು ಈಗಾಗಲೇ ದಾಸೋಗವನ್ನು ವ್ಯವಸ್ಥೆ ಮಾಡ್ಲಿಕ್ಕತ್ತಿರ ಸುಮಾರು ಎರಡು ನೂರು ಮುನ್ನೂರು ಚೀಲಿನ ಅದು ಒಂದು ದೊಡ್ಡ ಕಾರ್ಯ ಇದೆ ದಾಸೋಗದು ಅದಕ್ಕೆ ಅವರಲ್ಲಿ ಅಲ್ಲೇ ಉಳ್ಕೊಂಡಾರಂಥೇಳಿ ಮತ್ತು ನೋಡ್ರಿ ಹೆಂಗದು ಕುದುರೆ ಯಾವ ಜಾತಿಯದಿರ್ತದ ಮರಿನೂ ಅದೇ ಜಾತಿಯದಿರ್ತದ ಲಕ್ಷದಾಗಿರಲಿ ಸಣ್ಣ ವಯಸ್ಸಿನಲ್ಲಿ ಮಲಿಂಗರಾಯಿ ದಿನ ಲಗ್ನ ಆಗಿಲ್ರಿ ಮನ್ ಮನೆಯೇನೇ ಎಂಗೇಜ್ಮೆಂಟ್ ಆಗೈತಿ ಅಂತ ಮೊಬೈಲ್ದಾಗ ನೋಡಿದ್ದೀನಿ ನಾನು ಆದರೆ ಎಷ್ಟು ಧರ್ಮದ ಬಗ್ಗೆ ಅವರಲ್ಲಿ ಗೌರವ ಇದೆ ಸಾಹಸ ಇದೆ ಪರಾಕ್ರಮ ಇದೆ ಅಂತ ಕೇಳಿದರೆ ಮೂವತ್ತು ವರ್ಷದ ಇದ್ದಾರೆ ಅವರು ಇದ್ದರೂ ಕೂಡ ಇಪ್ಪತ್ತಾರು ವರ್ಷದ ಮಗು ಇವತ್ತು ಇಡೀ ನಮ್ಮ ಕನ್ನಡ ನಾಡಿಯಲ್ಲೆಲ್ಲ ಹುಲಿಜಂತಿಯ ಮಹಲಿಂಗರಾಹಿ ಪೂಜ್ಯರು ಅಂತೇಳಿ ತಿಳ್ಕೊಂಡು ನೂರು ವರ್ಷದ ಹಿರಿಯರಕ್ಕಿಂತಲೂ ಅವ್ರ ಹೆಸರನ್ನು ಜಾಸ್ತಿಯಾಗಿ ಬೆಳೆದುಕೊಂಡು ಬಂದಿದೆ ಕಾರಣ ಅಂದ್ರೇನು ಧರ್ಮವನ್ನು ಯಾರು ರಕ್ಷಣೆ ಮಾಡುತ್ತಾರೆಯೋ ಧರ್ಮವನ್ನು ಯಾರು ಆಶ್ರಯ ಮಾಡಿಕೊಳ್ಳುತ್ತಾ ಇದ್ದಾರೆಯೋ ಧರ್ಮ ತನ್ನಕ್ಕಿಂತಲೂ ಹೆಚ್ಚಾಗಿ ಅವರನ್ನು ಆಶ್ರಯ ಕೊಟ್ಟು ಬೆಳೆಸ್ತಾ ಇದೆ ಅಂತಕ್ಕಂಥ ಮಾತಿಗೆ ಪ್ರಮಾಣ ಬೇಕಾಗಿತ್ತು ಅಂತಂದ್ರೆ ಅದು ಹುಲಜಂತಿಯ ಪಟ್ಟದ ಪೂಜಾರಿ ಮಾಲಿಂಗರಾಯ ಮುತ್ಯ ಅಂತ ಹೇಳ್ಬೋದು ಬಂಧುಗಳೇ ಅದಕ್ಕೆ ಆ ಒಂದು ದಾಸೋಹಕ್ಕಾಗಿ ಪೂಜ್ಯರು ಬಂದಿದ್ದಾರೆ ಅವರು ಬರಿಗೈಯಿಂದ ಹೋಗಬಾರ್ದು ತಾವು ಕೂಡ ತಮ್ಮಲ್ಲಿರತಕ್ಕಂಥ ಶಕ್ತಿ ಅನುಸಾರವಾಗಿ ಬಹುತೇಕ ನನಗೂ ಅಂಜಿಕೆ ಬರುತ್ತದೆ ಏನು ಮುತ್ಯ ಸವಳಿಗೆ ಮುತ್ಯನ ಗುಡಿ ಕಟ್ಟತ್ ಹೇಳ್ತಿ ಈ ಕಡೆ ಪಟ್ಟಿ ಕೊಡು ಅಂತ ಹೇಳತಿ ಜಾತ್ರೆಗೆ ಬಳಿಕ ದಾಸೋಗನು ಮಾಡಂತಿ ಬಂದವ್ರಿಗೆ ಹಿಂಗೆ ಕೊಡುವಂತಿ ಅಂತ ಬೇಜಾರ ಆದಿತ್ತು ನಿಮಗೆ ಇನ್ನೊಂದು ಮಾತೇನು ಹೇಳ್ತೀನಿ ಅಂತಂದ್ರೆ ಇದು ಸಮಯ ಸಿಗೋದೇ ಕಠಿಣ ಎಲ್ಲ ಸಿಗ್ತದ್ರಿ ಯಾಕಂದ್ರೆ ಇದು ಯಾರ ಸ್ವತ್ತಲ್ಲ ಸಮಯ ಯಾರ ಸೊತ್ತಲ್ಲ ಸಂಪತ್ತ ಯಾರ ಸೊತ್ತಲ್ಲ ಧನಕನಕಾದಿಗಳು ಯಾವಾಗ ನಮ್ಮನ್ನು ಅದು ಕೈ ಬಿಟ್ಟು ಅನ್ನೋದು ಗೊತ್ತಿಲ್ಲ ಆ ಬಳಿಕ ಅದನ್ನು ಬಿಟ್ಟು ನಾವು ಯಾವ ಹೋಗ್ತೀವಿ ಅನ್ನೋದನ್ನು ಗೊತ್ತಿಲ್ಲ ಲಕ್ಷದಾಗಿರಲಿ ಅದಕ್ಕೆ ಹೋಗುವ ಮುನ್ನ ಭಾಳ ಜನರೆಲ್ಲ ಮನೆಯಾಗ ಏನೂ ಇಲ್ಲಂದರೂ ಸಹಿತ ಅವರು ಸಾಲ ಮಾಡಿ ಸಹಿತ ತಂದು ಸತ್ಪುರುಷರಿಗೆ ದಾಸೋಹ ಮಾಡ್ಲಿಕ್ಕೆ ದವಸ ಧಾನ್ಯಗಳು ಮತ್ತು ಕಾಣಿಕೆಗಳನ್ನು ಕೊಟ್ಟಿದ್ದ ಇತಿಹಾಸಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಅದಕ್ಕೆ ತಾಯಿ ತಂದಿಗಳೇ ನಮ್ಮ ಉಣು ಉಡ್ಲಿಕ್ಕೆ ಒಂದಿಷ್ಟು ನಾವು ಹತ್ತಿ ಇರೋಣ ಆದರೆ ದಾನ ಮಾತ್ರ ಕೈ ಬಿಚ್ಚಿ ಮಾಡೋಣ ಅನ್ನುವಂಥ ಮಾತನ್ನು ತಮಗೆಲ್ಲ ತಿಳಿಸ್ತಾ ಪೂಜ್ಯರಿಗೆ ತಾವೆಲ್ಲ ಗೌರವ ಕೊಟ್ಟು ಸನ್ಮಾನಿಸಿದಿರಿ ಅವರು ಬಂದಿದ್ದು ವಿಚಾರ ತಮ್ಮ ಮುಂದೆ ಸೂಕ್ಷ್ಮವಾಗಿ ಹೇಳ್ಯಾರ ಯಾಕಂದ್ರೆ ದೊಡ್ಡ ಜಾತ್ರೆ ಹಮ್ಮಿಕೊಂಡಿದ್ದಾರೆ ನಾನು ಅವ್ರಿಗೆ ಕೊಡಪ್ಪ ಅಂತಲ್ಲಿ ಅನ್ನುವಂಥ ಮಾತನ್ನು ಅವರು ಮರಿಯಾಗಿ ಮಾತಾಡಿದರು ಅದನ್ನು ಅವರ ಪರವಾಗಿ ನಾನು ಬಿಚ್ಚಿ ಮಾತಾಡ್ತಾ ಇದ್ದೇನೆ ನಾನು ಬೇರೆ ಅಲ್ಲ ಅವ್ರು ಬೇರೆ ಅಲ್ಲ ಒಂದು ಕಡೆ ದಾಸೋಗ ನಡೀತದಂದರೆ ಬಹಳ ಮಹತ್ವದ್ದು ಅಲ್ಲಿ ಕೋಟ್ಯಾಂತರ ಜನಗಳೆಲ್ಲ ಬಂದು ಇದ್ದಾರೆ ಆದ್ದರಿಂದ ಆ ಒಂದು ಮಹತ್ತರ ಕಾರ್ಯಕ್ಕೆ ತಾವು ಸಹಕಾರ ಕೊಡ್ರಿ ಎನ್ನುವಂಥ ಮಾತನ್ನು ಹೇಳಿ